ಹುಬ್ಳಿಯಿಂದ
ಹುಬ್ಬಳ್ಳಿಯಿಂದ
ಹುಬ್ಬಳ್ಳಿ ಹ್ಞೂ ಹುಬ್ಬಳ್ಳಿಯಿಂದಲೂ ಕೂಡ ಬರ್ತಾರೆ.
ಹುಬ್ಳಿಯಿಂದ ಈ ಕಡೆಯಿಂದ ಬಳ್ಳಾರಿ
ಹುಬ್ಬಳ್ಳಿಯಿಂದ ಬೆಂಗಳೂರಿಂದಲೂ ಬರ್ತಾ ಇದಾರೆ.
ಈ ಕಡೆ.
ಅವ್ರು ಅನ್ಕೊಂಡಾಗ ವಾರ
ಬೆಂಗಳೂರಿಂದ.
ಚಿತ್ರದುರ್ಗ
ಹದಿನೈದು
ಹಾಂ,
ಚಿತ್ರದುರ್ಗ
ದಿವಸದಿಂದಲೂ ಬರ್ತಾವೆ,
ಚಿತ್ರದುರ್ಗದಿಂದ
ಇಲ್ಲಿ ದಾವಣಗೆರೆ ಶಿವಮೊಗ್ಗದಿಂದನೂ ಬರ್ತಾರೆ.
ಹದಿನೈದು ದಿನದಿಂದ ಬಿಡ್ತಾರ ಪಟ್ಟಿ.
ಹದಿನೈದು ದಿವಸದಿಂದ ಬರ್ತಾ
ಹಾಂ, ಬರ್ತಾರೆ.
ಹದಿನೈದನೇ ಶತಮಾನದಲ್ಲಿ ಬಂದಿದ್ದಾರೆ ಇಲ್ಲಿ ಗುರುಗಳು, ಗುರು ಕೊಟ್ಟರೇಶ್ವರರು.
ಹ್ಞೂ
ಹರಿಜನ ಹೆಣ್ಮಗಳು ಕೂಟಾಗಲೇ ಮಂಗಳಾರತಿ ಎತ್ಸ್ಕೊಂತ ಈ ಮೂಲ ನಕ್ಷತ್ರದ ವೇಳೆಗೆ
ಹ್ಞೂ ಹ್ಞೂ
ಕನ್ನಟ್ಲೆ ತಾನ
ಅದಕ್ಕೆ.
ಆತೆ ಒಂದ್ ಎರಡು ಹೆಜ್ಜೆ ಕೊಟ್ರೇಶ್ವರನ ಮುಂದಕ್ಕೆ ಹೋಗ್ಬಿಡ್ತಾನೆ.
ಎರಡು ಹೆಜ್ಜೆ ಮುಂದಕ್ಕೆ ಹೋಗ್ಬಿಡ್ತಾನೆ.
ಜನ ನೋಡಿ ಜನ ಮರುಳು ಅಂತ ಹೇಳ್ತಾರೆ,
ಹ್ಞೂ.
ಹೇಳ್ತಾರೆ ಸುಳ್ಳು.
ಆದ್ರೆ ಅದು ಶುದ್ಧ ಸುಳ್ಳು. ಯಾವ
ಭಕ್ತಾದಿಗಳು ಬೇಕಾದಷ್ಟು ಬರ್ತಾರೆ. ಒಂದು ವಾರ ಇರಲಿಕ್ಕೆ ಪ್ರಾರಂಭ ಆಗ್ತದೆ.
Hi friends, welcome to my new blog. ಎಲ್ಲರೂ ಹೇಗಿದ್ದೀರಾ? ನಾನು ಸಖತ್ತಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಇವತ್ತು ಒಂದು ವಿಶೇಷವಾದ ಜಾತ್ರೆಗೆ ಬಂದಿದ್ದೇವೆ. ಯಾವುದಪ್ಪ ಜಾತ್ರೆ ಅಂದರೆ vijayanagara ಜಿಲ್ಲೆಯಲ್ಲಿರುವಂತಹ ಕೊಟ್ಟೂರಿನಲ್ಲಿ ಬರುವಂತಹ ಕೊಟ್ಟೂರೇಶ್ವರ ಜಾತ್ರೆ. ಈ ಒಂದು ಜಾತ್ರೆಯ ವಿಶೇಷ ಏನಪ್ಪ ಅಂದರೆ ಪಾದಯಾತ್ರೆಯ ಮುಖಾಂತರ ಕೊಟ್ಟೂರೇಶ್ವರನ ದರ್ಶನ ಪಡೆಯೋದು. ನಾವು ಇವಾಗ ಆ ಒಂದು ಪಾದಯಾತ್ರೆಗಳಿಗೆ ಮತ್ತು ಇಲ್ಲಿಯ ಜನರಿಗೆ ಮಾತಾಡಿಸೋಣ, ಮಾತಾಡಿಸಿ ಅವರ ಅಭಿಪ್ರಾಯ ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ, ಇವಾಗ ಇವರು ಪಾದಯಾತ್ರೆ ಬಂದಿದ್ದಾರೆ, ಇವ್ರಿಗೂ ಮಾತಾಡ್ಸೋಣ. ಹಾಯ್, ನಮಸ್ತೆ.
ಆಯ್ ಹಾಂ, ಹಿರೇಹೆಗ್ಡಾಳ್ ತಗೊಳ್ರಿ.
ಹಾಂ, ನಮಸ್ತೆ ರೀ. ಯಾವ ಯಾವ ಊರು ನಿಮ್ಮದು?
ಇಲ್ಲಿ
ನಾವು ಇದ್ದೂರಲ್ಲ ಕೊಟ್ಟೂರು
ಹಾಂ, ಯಾವ ಊರು ರೀ?
ನಮ್ಮ ಹೆಗ್ಡಾಳ,
ಹಿರೇಹೆಗ್ಡಾಳ್
ಹಿರೇಹೆಗ್ಡಾಳ್ ಅಂದ್ರೆ ಎಲ್ಲಿಂದ ಬರುತ್ತೆ?
ಅನ್ಸಿ ಅನ್ಸಿ ಹತ್ರ ಬರ್ತಾರೆ.
ನಾವು ಇಲ್ಲಿ ಅನ್ಸೆ ಅನ್ಸೆ ಹತ್ರ ಹಿರೇಹೆಗ್ಡಾಳ್ ಬರ್ತಾ ಇದ್ವಿ.
ಕೂಡ್ಲಿಗಿ ತಾಲೂಕ್ನವ್ರು ನಾವು
ಹಾಂ,
ಕೂಡ್ಲಿಗಿ ತಾಲೂಕು, vijayanagara ಜಿಲ್ಲಾ, ಹಿರೇಹೆಗ್ಡಾಳ್ ಗ್ರಾಮ.
vijayanagara ಜಿಲ್ಲೆ. ಎಷ್ಟು ಕಿಲೋಮೀಟ್ರ್ ನಿಮ್ಮೂರು?
ನಮ್ಮೂರ್ದು ಹದಿನೆಂಟು ಕಿಲೋಮೀಟ್ರ್ ಇದೆ ಇಲ್ಲಿಗೆ.
ಹಾಂ, ಹದಿನೆಂಟು ಕಿಲೋಮೀಟ್ರ್ ಪಾದಯಾತ್ರೆ ಮಾಡಿರಿ.
ಮಾಡಿ
ಪಾದಯಾತ್ರೆ ಮಾಡಿದ್ದೀವಿ ಕೊಟ್ರೇಶಿ ಮಠಕ್ಕೆ. ವರ್ಷ ಆಗಲಿ ಬರ್ತಾ ಇದೀವಿ ನಾವು.
ಹಾಂ ಹಾಂ
ಭಕ್ತಿ ಹೆಚ್ಚು ಕೊಡ್ಸಕ್ಕೆ ನಮ್ಮ ಎಲ್ಲರೂ ಬರ್ತಾ ಇದ್ದಾರೆ ನಮ್ಮೂರ ವತಿಯಿಂದ.
ಹಾಂ
ವರ್ಷ ವರ್ಷದಿಂದ ಹೆಚ್ಚಿನ ಆಗ್ತಾ ಹೊರ್ತು ಕಡಿಮೆ ಆಗ್ತಾ ಇಲ್ಲ.
ಹಾಂ. ಮತ್ತು
ಒಟ್ಟು ಪಾದಯಾತ್ರೆ ಅಂತೂ ಯಾವಾಗಲೂ ಬಿಟ್ಟಿಲ್ಲ, ವರ್ಷನೂ ಮಾಡ್ತಾ ಇದೀವಿ.
ಅಂದರೆ ಈ ದೇವಸ್ಥಾನದ ಏನದು ಪಾದಯಾತ್ರೆ ಮಾಡೋದೊಂದು?
ಪಾದಯಾತ್ರೆ ಮಾಡಲೇಬೇಕು, ಯಾಕಂದ್ರೆ ನಮ್ಮ ಮಂದಿಯವರು ಅದು ಮಾಡೇ
ಹಾಂ ಹಾಂ ಹಾಂ.
ವರ ಕೊಟ್ಟ ದೇವ್ರಿಗೆ ಶಿರ ಕೊಡು ಅಂದತ್ತೆ,
ಮಾಡ್ತೀವಿ ನಾವು. ನಾವು ಕೊಡ್ತಕ್ಕಂತ ಹೇಳ್ತೀವಿ,
ವರ ಕೊಟ್ಟ ದೇವರಿಗೆ
ಶಿರ ಕೊಡ್ಬೇಕಂತ
ಸೀರೆ ಕೊಡ್ಬೇಕಂತ.
ಶಿರ ಕೊಡ್ಬೇಕು.
ಹಾಂ,
ಹಾಂ ಹಾಂ
ಯಾವಾಗಲ ಹಿರಿಯರ
ಯಾವಾಗಲೂ ಇದು ಆಶೀರ್ವಾದ. ಆ ನಮ್ಮ ಅಜ್ಜರ ಕಾಲದಾಗಿಂದಲೂ ನಡೆದಾ ಇದ್ದಾರೆ, ನಾವು
ನಂಬಿ ಹೇಳಿರೋದು.
ಹ್ಞೂ ಹ್ಞೂ.
ನಡೀತಾನೆ ಇದ್ದೀವಿ. ನಮ್ಮ ಮಕ್ಕಳು ಮರಿ ಬ ನಡೀತಾವೆ ಮುಂದೆ.
ಈ ಹುಡುಗನ ಕರ್ಕೊಂಬಂದ್ರಿ, ಈ ಹುಡುಗನ ನಡ್ದನ?
ಹಾಂ, ಇವರು ಬರ್ತಾರೆ, ನಡೀತಾ ಇದ್ದಾರೆ,
ಹಾಂ
ಹಾಂ, ಅಂದರೆ ಭಾಳ ದೂರದಿಂದ ಬರ್ತಾರಂತ ಕೇಳಿದೆ.
ನಡೀತಾ ಇದ್ದಾರೆ.
ಬರ್ತಾರೆ.
ಅಲ್ಲಿಂದ ಬರ್ತಾ ಇದ್ದಾರೆ. ನಾವು ಹಳ್ಳಿಯರಲ್ಲ, ಈ ಗಡನ ಬಂದಿದ್ವಿ.
ಅಲ್ಲ, ಕರೆಕ್ಟ್, ಓಕೆ.
ಹಾಂ,
ಭಕ್ತಿ ಜನ ಎಷ್ಟೈತೋ
ಎಷ್ಟು
ಎಷ್ಟದ ಅಷ್ಟು
ಬರ್ತಾರೆ.
ಕಿಲೋಮೀಟ್ರಿಂದ ಬರ್ಬೋದು ರೀ?
ಒಂದು ಎಪ್ಪತ್ತೆಂಬತ್ತು ಕಿಲೋಮೀಟ್ರಿಂದಲೇ
ಅಲ್ಲೇ
ಬರ್ತಾರೆ
ಬರ್ತಾರೆ.
ಬರ್ತಾರೆ.
ಎಪ್ಪತ್ತೆಂಬತ್ತು ಹಾಕ್ರಿ ಅಪ್ ಟು ಈ ಕಡೆಯಿಂದ ಹುಬ್ಳಿಯಿಂದ
ಹುಬ್ಬಳ್ಳಿಯಿಂದ,
ಹುಬ್ಬಳ್ಳಿ ಹ್ಞೂ ಹುಬ್ಬಳ್ಳಿಯಿಂದಲೂ ಕೂಡ ಬರ್ತಾರೆ.
ಹುಬ್ಳಿಯಿಂದ ಈ ಕಡೆಯಿಂದ ಬಳ್ಳಾರಿ
ಹುಬ್ಬಳ್ಳಿಯಿಂದ ಬೆಂಗಳೂರಿಂದಲೂ ಬರ್ತಾ ಇದಾರೆ ಅವ್ರು
ಈ ಕಡೆ.
ಬೆಂಗಳೂರಿಂದ.
ಅನ್ಕೊಂಡಾಗ. ಹಾಂ,
ಅಬಾ ಬಾ.
ನಾಲ್ಕು ಮೂಲೆಯಲ್ಲಿ
ಆ ಕಡೆ ಚಿತ್ರದುರ್ಗ
ವಾರ ಹದಿನೈದು
ಹಾಂ,
ಚಿತ್ರದುರ್ಗ
ದಿವಸದಿಂದಲೂ ಬರ್ತಾವೆ,
ಚಿತ್ರದುರ್ಗದಿಂದ
ಇಲ್ಲಿ ದಾವಣಗೆರೆ ಶಿವಮೊಗ್ಗದಿಂದನೂ ಬರ್ತಾರೆ.
ಹದಿನೈದು ದಿನದಿಂದ ಬಿಡ್ತಾರ ಪಟ್ಟಿ.
ಹದಿನೈದು ದಿವಸದಿಂದ ಬರ್ತಾರೆ ಸರ್.
ಹಾಂ, ಬರ್ತಾರೆ.
ಹಾಂ
ಬೆಂಗಳೂರಿಂದನೂ ಬಿಟ್ಟಾರ.
ಅಪ್ ಟು ಏನು ಕಡಿಮೆ ಅಂದ್ರೂ ಕೊಟ್ರೇಶ್ವರನ ಮಹಿಮೆಗೆ
ಹಾಂ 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 ಹ್ಞೂ
ಮೈ ಮ್ಯಾಗೆ
ಅಪ್ಪ ಒಂದು ಐವತ್ತರವತ್ತು ಲಕ್ಷ ಜನ ಆ, ಬರೇ ದೂರದಿಂದಾನೇ ನೋಡ್ತಾ ಇರ್ತಾರೆ ಭಗವಂತನ,
ಸೇರ್ಪಡೆ ಆಗಿದೆ.
ಹಾಂ ಹಾಂ
ದೂರದಿಂದಾನೇ ನೋಡ್ತಾ ಇರ್ತಾರೆ. ಹತ್ತ ಹತ್ತತ್ರ ಅಂದ್ರೆ ಒಂದು ಕೋಟಿ ಜನ.
ಅತಿ ಹೆಚ್ಚಿನವರೆಗೆ
ಹ್ಞೂ
ಇಲ್ಲಿ ಬರೋ ಭಕ್ತರು ಕಡಿಮೆ ಅಂದ್ರೆ
ಮಠದಲ್ಲೇ ಹೆಚ್ಚಿನ ಹೊರತು ಆ
ಮಠ ಇದೆ ಇಲ್ಲಿ?
ಒಂದು ಹತ್ತು ಹದಿನೈದು ಲಕ್ಷ
ಮಠನೇ ಅದ, ಕೊಟ್ರೇಶನ ಮಠ.
ಹಾಂ, ಕೊಟ್ರೇಶ್ವರ ಮಠ ಅದು.
ಹಾಂ,
ಒಟ್ಟು. ಇಲ್ಲಿ ನೋಡ್ರಿ, ಗುರುವಿನ ಪರಂಪರೆ ಅಂದ್ರೆ ಹದಿನೈದನೇ ಶತಮಾನದಲ್ಲಿ ಬಂದಿದ್ದಾರೆ ಇಲ್ಲಿ ಗುರುಗಳು, ಗುರು ಕೊಟ್ರೇಶ್ವರರು.
ಹ್ಞೂ ಹ್ಞೂ ಹ್ಞೂ
ಗುರು ತರ ರೂಪದಲ್ಲಿ ಇದ್ದಿಲ್ಲ ಅಂತ ಅವರು, ಒಂಥರ ಅನಾಥ, ಒಂಥರ
ಹ್ಞೂ ಹ್ಞೂ ಹಾಂ, ಅನಾಥ.
ಹುಚ್ಚು ಕೊಟ್ರೇಶ
ಏನ ಆರು ಹುಚ್ಚ ತರ ಇದ್ರಂತೆ.
ಭಿಕ್ಷುಕಲಾಗ ಹುಚ್ಚು ಕೊಟ್ರೆ ಅನ್ನಂಗೆ ದೋಳ್ಗೆ ಹಾಕೊಂಡು ಬಂದಿದ್ದಾರೆ ಊರೊಳಗೆ.
ಹಾಂ ಓ
ಹದಿನೈದುನೂರ ತೊಂಬತ್ತೆಂಟರಲ್ಲಿ ಇವ್ರದ್ದೊಂದು ಫೋಟೋ ಇದೆ ರೀ ಅದು.
ಹಾಂ
ಆ, ಇಲ್ಲಿ ಪಾದ ಪೂಜೆ ಎಲ್ಲ ಮಾಡಿಸ್ಕೊಂಡಿದ್ದಾರೆ.
ಹಾಂ ಹಾಂ
ಇಲ್ಲಿ ಮರಾಠಿಗರ ಇವ್ರು ಅದಾರೆ
ಗಚ್ಚಿನ ಮಠದಲ್ಲಿ ಅವ್ರದ್ದು
ಹಾಂ
ಸೇಟ್ರು ಆ ಪರಂಪರೆಯಲ್ಲಿ. ಅಲ್ಲಿದ್ದ ಇವರು ಈ ಜಾತಿ ವ್ಯವಸ್ಥೆಯನ್ನು ತೊಡೆದಾಕ್ಲಿಕ್ಕಾಗಿನೇ ಇವರು ಹರಿಜನ ಹೆಣ್ಮಗಳು ಕೂಟಾಗಲೇ ಮಂಗಳಾರತಿ ಎತ್ಸ್ಕೊಂತಾರೆ ರೀ.
ಹೆಚ್ಚು ಅಂತಾರ. ಹೌದು.
ಹಚ್ಕೊಂತಾರೆ. ಹೌದು, ಕಳಸ ಅವ್ರದ್ದೇ ಬರೋದು ಇವತ್ತು.
ಸಾಯಂಕಾಲ ಸಮೇತ ಅವ್ರದ್ದು ಕಳಸ ಬಂದ್ಮೇಲೆ ದೇವ್ರ ಮುಂದೆ ಹೋಗೋದಿದೆ.
ಆಕಳ ಗಿಣ್ಣ
ಆಮೇಲೆ ಈತನ ಪವಾಡ್ ಎಂತದ್ ನೋಡ್ರಿ,
ಅವ್ರದ್ದು ಆಕಳ ಇರ್ತೈತಿ ಇವತ್ತು ಅವ್ರ ಮನೆಯಲ್ಲಿ.
ಹಾಂ
ಯಾರೊಬ್ರು ಆ ರಥ ತಳ್ಳಂಗೆ ಅವಶ್ಯಕತೆನೇ ಇಲ್ಲ.
ಅದಟ್ಟಿಗೆ
ಅವಶ್ಯಕತೆ ಇಲ್ಲ.
ಕರೆಕ್ಟ್ ಆದ ಈ ಮೂಲ
ಅದೇ ಹೋಗುತ್ತೆ,
ಮೂಲ ನಕ್ಷತ್ರ ಕೂಡಿತಂದ್ರೆ ಆತು,
ನಕ್ಷತ್ರ ಇವತ್ತೇನ್ ಸೇರುತ್ತೆ, ಈ ಮೂಲ ನಕ್ಷತ್ರದ ವೇಳೆಗೆ
ಹ್ಞೂ ಹ್ಞೂ
ತನ್ನಟ್ಲೆ ತಾನ
ಅದಟ್ಟಿಗೆ
ಆತೆ ಒಂದ್ ಎರಡು ಹೆಜ್ಜೆ ಕೊಟ್ರೇಶ್ವರನ ಮುಂದಕ್ಕೆ ಹೋಗ್ಬಿಡ್ತಾನೆ.
ಎರಡು ಹೆಜ್ಜೆ ಮುಂದಕ್ಕೆ ಹೋಗ್ಬಿಡ್ತಾನೆ.
ಓಹೋ ಹೋ.
ಮೂಲ ನಕ್ಷತ್ರ
ಆಮೇಲೆ ನೀವು ಎರಡು ವರ್ಷದ ಹಿಂದೆ ರಥ ತೇರ್ ಬಿತ್ತು,
ತೇರ್ ಬಿತ್ತು.
ಹಾಂ, ಹೌದೌದು,
ಹೌದು,
ಒಬ್ಬ ವ್ಯಕ್ತಿಗೂ ಒಂದು ಪೆಟ್ಟು ಕೊಟ್ಟಿದ್ದಿಲ್ಲ.
ಏನಾಗಿಲ್ಲ.
ಒಂದೇನಾಗಿಲ್ಲ
ಏನಾಗಿಲ್ಲ,
ಕರೆಕ್ಟ್ ಅದು ಒಂದು ಮಹಿಮೆ.
ಅಷ್ಟು ಜನ ಸೇರಿದ್ರು, ಸುತ್ತ
ಹ್ಞೂ ಹ್ಞೂ
ಈಗ ನೋಡಿ
ಅಷ್ಟು ಜನ ಸೇರಿದ್ರು.
ಹ್ಞೂ
ಅಪಾರ ಭಕ್ತರು ಬರ್ತದಾರೆ. ನೀವು ನಾಲ್ಕು ಮೂಲೆ ಕವರ್ ಮಾಡ್ರೆ ನಾಲ್ಕು ಮೂಲೆಗೂ ಇಷ್ಟೇ ಜನ ಹಂಗ ಹರಿದರ್ದು ಬರ್ತಾ ಇದೆ ಸಾಗರ.
ಹೌದೌದು ಹೌದೌದು
ಬರ್ತಾರೆ
ಬರ್ತಾ ಇದೆ.
ಇವ್ರಿಗೆಲ್ಲರಿಗೂ ಈ ಉಚಿತ ಸೇವೆ ಮಾಡ್ತಾರೆ, ಇದನ್ನ ಯಾರು ಹೇಳ್ಕೊಡಲ್ಲ.
ಹೌದೌದು, ಕರೆಕ್ಟ್.
ಹೌದು, ಮನಪೂರ್ತಿ
ಇದೆಲ್ಲ ಗುರು ಪರಂಪರೆ.
ಹ್ಞೂ
ಆಮೇಲೆ ನೋಡ್ರಿ, ಗುರು ಕೊಟ್ರೇಶ್ವರಿಗೆ ಇವರೆಲ್ಲ ಪಾದಯಾತ್ರೆ ಜನ ನೋಡಿ ಜನ ಮರುಳು ಅಂತ ಹೇಳ್ತಾರೆ,
ಹ್ಞೂ
ಹೇಳ್ತಾರೆ, ಸುಳ್ಳು.
ಆದ್ರೆ ಅದು ಶುದ್ಧ ಸುಳ್ಳು. ಯಾವ ಥರ ಅಂತಂದ್ರೆ ಈತನ ಮನಸ್ಸಿನಲ್ಲಿ ಏನಿದೆಯೋ ಗುರು ಕೊಟ್ರೇಶ್ವರಿಗೆ ಅನ್ಕೊಂಡಿರ್ತಾನೆ ಈತ, ಅನ್ಕಂಡೇ ಇಲ್ಲಿ ಹೊರಡ್ತಾನೆ
ಹ್ಞೂ ಹ್ಞೂ
ಹೌದು,
ಒಂದ್ ಹೆಜ್ಜೆ.
ಸರಿ.
ಅನ್ಕೊಂಡ್ಲದ್ರು ಬಂದ್ರು ಗುರು ಕೊಟ್ರೇಶ್ವರ ಈತಗೆ ಮೋಸ ಮಾಡಲ್ಲ, ಅಂತ ಮಹಿಮೆ ಆತನಿಗಿದೆ.
ಮಾಡಲ್ಲ
ಹೌದೌದು.
ಎಷ್ಟೋ ಜನಕ್ಕೆ ಮಕ್ಕಳಾಗಿಲ್ಲ ಅಂತ ತೊಟ್ಲು ತಗೋಕಾರ ಈತನ.
ಅಂತ ಪವಾಡ ಅವ್ರು ಇದೆ.
ಸೇರಿಂಗ್ ಅಲ್ಲಿಗೆ ಮಕ್ಕಳು ಕೂಡ ಹಾಕಿದಾರೆ ಆಗಿನ ಕಾಲಕ್ಕೆ ಅವರು.
ಹಾ, ಇವರು ಗುರು ಕೊಟ್ರೇಶ್ವರರು ನೋಡ್ರಿ, ಐದು ಮಠ ಅದಾವೆ.
ಹ್ಞೂ ಹ್ಞೂ ಹ್ಞೂ
ಐದು ಮಠದ್ದು ಒಂದೊಂದು ಸಾರಾಂಶ ಐತಿ ಇದು.
ಹ್ಞೂ
ಆತ ಮೂಲ ವಾಸವಾಗಿರ್ತಕ್ಕಂಥದ್ದು ಈಗ ಹಿರಿಮಠ ಅಂತೀವಿ, ಆತ ಐಕ್ಯ ಆಗಿರ್ತಕ್ಕಂಥದ್ದು ಗಚ್ಚಿನ ಮಠ ಅಂತ ಹೇಳಿ.
ಇದು ಹಾಂ ಹಾಂ ಹ್ಞೂ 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 ಹ್ಞೂ
ಅವರೆಲ್ಲ ಜೀವ ಸಮಾಧಿ ಆಗಿದ್ದಾರೆ ಇವರು ಗುರು ಕೊಟ್ರೇಶ್ವರರು. ತೊಟ್ಲು ಮಠದಲ್ಲಿ ಅವರು ತೊಟ್ಲು ಸೇವೆ ಮಾಡ್ಕೊಂಡಿದ್ರಂತೆ. ಇವಾಗ ಅಲ್ಲಿ ಮಕ್ಕಳಾಗಲ್ದಾರ ಹೋಗಿ ಆ ತೊಟ್ಲು ತೂಗಿ ಬಂದ್ರೆ ಅಲ್ಲಿ ಮಕ್ಕಳಾಗ್ತಾವ ಅವ್ರಿಗೆ, ಇನ್ನೊಂದು ವರ್ಷದೊಳಗೆ ಮಕ್ಕಳು ತುಂಬ್ತವೆ ಅಂತ ಪವಾಡ ಇದೆ.
ವಾವ್. ಹ್ಞೂ
ನಾನೀಗ ಏನಾದ್ರು ಒಂದು ಅನ್ಕೊಂಡಿದ್ದ ಇಲ್ಲಿ ಕಟ್ಟಿ ಹೋಗಿದ್ದೀನಿ, ಅಲ್ಲಿ ಪಾದಯಾತ್ರೆ ನಡೆಸಿನ ಅಂದ್ರೆ ಅದನ್ನ ನಡೆಸ್ಕೊಡ್ತಾನೆ ಗುರು ಕೊಟ್ರೇಶ್ವರ, ಅಂತ ಪವಾಡ ಐತೆ ನಾನು.
ಆ ಥರ ಇದೆ.
ಹ್ಞೂ
ಸುಮಾರು ಏನು ಕಾಲ್ನಡಿಗೆ ಅಂದ್ರೆ ಒಂದು ಇಪ್ಪತ್ತು ಲಕ್ಷ ಜನ ಸೇರುತ್ತಾರೆ ಅದು
ಇಲ್ಲಿ ಇರುತ್ತೆ,
ಅಬ್ಬಾ ಅಬ್ಬಾ ಅಬ್ಬಾ.
ಇವತ್ತಿನ.
ಇಲ್ಲಿರುತ್ತೆ.
ಹೌದೌದು
ಇದು ದಕ್ಷಿಣ ಕಾಶಿಯನ್ನೇ ನಾವು ಕೊಪ್ಪಳಕ್ಕೆ ಅಂತೀವಲ್ಲ,
ಓಕೆ,
ಹೌದೌದು
ಅದ್ರ ಎರಡನೇ ಸ್ಥಾನದಾಗ ಈತ ಬರ್ತಾನೆ.
ಹೌದು ಹೌದು
ಇನ್ನೇನು ಹೆಚ್ಚಿಗೆ ಆಗ್ತೈತೋ ಅದು ಕಡಿಮೆ ಆಗ್ತಾ ಇಲ್ಲ.
ಹೌದು.
ಈಗ ನಿಮ್ಮ ಮಾಧ್ಯಮಗಳ ಮೂಲಕ ಅಲ್ಲಿ ಈ ಟಿ ವಿ ನೈನ್, ಈಗ ದೊಡ್ಡ ದೊಡ್ಡ ಮಾಧ್ಯಮಗಳೆಲ್ಲ ಇದು ಭಾರಿ ಬಿಂಬಿಸಿದ್ದಾರೆ.
ಹೌದು ಹೌದೌದು ಹೌದು.
ಇನ್ನು ಜನ ಸೇರ್ತಾನೆ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ ಕ್ರೌಡ್.
ಕಡಿಮೆ ಆಗಲ್ಲ. ಹೌದು.
ಇನ್ನು ಅಲ್ಲಿ ಪಾಪ್ಯುಲೇಷನ್ಗೆ ಇನ್ನು ಜಾಗ ಅಗಲೀಕರಣ ಆಗ್ಬೇಕು, ಅದು ಒತ್ತುವರಿ ಆಗ್ಬೇಕು,
ಹ್ಞೂ ಹ್ಞೂ
ಒತ್ತುವರಿ
ಅಷ್ಟು ಜನಸಂಖ್ಯೆ ಸೇರ್ತಾ ಇದೆ ಅದಕ್ಕೆ. ಅಂದರೆ ಆತನ ಪಾ ಆತನ ನೆನ್ಸ್ಕೊಂಡ್ರೆ ಯಾರು ನಿರ್ಗತಿಕರಾಗಿಲ್ಲ.
ಹ್ಞೂ
ಅಂತ ಒಂದು ಪವಾಡ ಐತಿ. ಈಗ ನೀವು ಈ ಒಳ್ಳೆ ಕಾರ್ಯ ಮಾಡಿದ್ರೆ ಇನ್ನೂ ಒಳ್ಳೇದಾಗುತ್ತೆ, ನಿಮಗೂ ಒಳ್ಳೆ ರೂಪದಲ್ಲೇ ಕಾಣ್ತಾನೆ ಭಗವಂತ ಕೊಟ್ರೇಶ್ವರ, ಒಳ್ಳೇದಾಗುತ್ತೆ.
ಹೌದು. ನೀವು ಇನ್ನೊಂದು ಹೇಳಿದ್ರ ಮೂಲ ನಕ್ಷತ್ರಕ್ಕೆ ಅದೇ ಇದಾಗುತ್ತೆ.
ಓಕೆ,
ಹಾ, ಮೂಲ ನಕ್ಷತ್ರಕ್ಕೆ ಇವತ್ತು ರಥ ಸಾಕ್ತತ್ ಅದು.
ಹಾಂ ಹಾಂ
ಹೋದ್ ಸರ್.
ಆ ಮೂಲ ನಕ್ಷತ್ರ ನಾವು ಯಾರು ಹೇಳೋದು ಬೇಡ, ಅದೇ ಎರಡು ಹೆಜ್ಜೆ ನೀವು ಅಬ್ಸರ್ವ್ ಮಾಡ್ರಿ
ಹ್ಞೂ
ಮೂರ್ ಮೂರನೇ ಮೂರು ಹೆಜ್ಜೆ ಹೋಗುತ್ತೆ.
ದೂರದಿಂದಾನೆ, ಯಾರು ಒಂದು ಹೆಜ್ಜೆ ಇದಾಕಲ್ಲ, ದೇವ್ರ ಹತ್ತದೊಂದು ಬಾಕಿ ಆ ಮೂಲ ನಕ್ಷತ್ರ ಕಲಿತಂದ್ರೆ ಅದು ಮುಂದಕ್ಕೆ ಹೋಗಲ್ಲ. ಅದು ರಥ ಆ ಮೂಲ ನಕ್ಷತ್ರ ಕಲಿಯೋದಕ್ಕಿಂತ ಮುಂಚೆ ನೀವು ಬಿಗ್ಗಿಯಾಗಿ ಹೇಳಿದ್ರೆ ಮುಂದಕ್ಕೆ ಹೋಗಲ್ಲ ರಥ, ಗಮನಿಸಿರ್ಬೇಕಾರೆ
ಮೂರು ಮೂರು ಓಕೆ.
ಎಷ್ಟು ಜನ ಸೇರಿ ಹೇಳಿದ್ರು ಹೋಗೋದಿಲ್ಲ.
ಸೇರಿ ಹೋಗಲ್ಲ. ಅದು ಮೂಲ
ಹ್ಞೂ
ಅದಕ್ಕೆ
ನಕ್ಷತ್ರಕ್ಕೆ ಅದು ಕಲಿತಂದಾಗ ಮಾತ್ರ ಮುಂದಕ್ಕೆ ಹೋಗೋದು ಅದು
ಅದಾಗ ಅದೇ ಚಲಾವಣೆ ಆಗುತ್ತೆ.
ಹೋಗುತ್ತೆ.
ರಥ, ಅಂತ ಪವಾಡ ಐತಿ.
ಹಾಂ. ಅಜ್ಜರ, ಮತ್ತೆ ಇನ್ನೊಂದು ಅಲ್ಲಿ ಹಳೆ ತೇರಿದೆ ಅಲ್ಲ, ಹಳೆ ತೇರಿದೆ ಅದು ಇನ್ನೊಂದು.
ಅದು ಭಿನ್ನ ಆಗಿರೋದು ಅದು
ಹ್ಮ್ ಅದು ಏನಂತಂದ್ರೆ ಅದೇ ಈಗ ಕಾಲ ಬದಲಾವಣೆ ಆದಂತೆ ಅದು ಬದಲ ರೂಪದಲ್ಲಿ ಬಂದೈತೆ.
ಹಾಂ
ಆರಾಮ್ ಹ್ಮ್
ಹಾಂ
ಹಂಗೆ
ಬದಲಾವಣೆ ರೂಪದಲ್ಲಿ ಬಂದಿದೆ ಅದಷ್ಟೇ.
ಹ್ಞೂ ಹ್ಞೂ ಹ್ಞೂ
ಈಗ ಎರಡು ವರ್ಷದಿಂದ ರೀಸೆಂಟ್ ಹೊಸ ರಥ ನಿರ್ಮಾಣ ಆಗಿರೋದು ಅದು, ಎಲ್ಲ ಅನುದಾನ ದೊರೆತು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ
ಅಂದ್ರೆ ಆತಗೆ ಶರಣಾಗಿರೋರು ಯಾರಿಗೂ ಆತ ಇದನ್ನ ಮಾಡಲ್ಲ,
ಮೋಸ ಮಾಡಿ.
ಹ್ಞೂ.
ಎಲ್ಲರನ್ನೂ ಒಂದು ಹಂತಕ್ಕೆ ತರ್ತಾನೆ ಇರ್ತಾನೆ.
ಇಂಟೆಲಿಜೆಂಟ್ ಆಗ್ತಾ ಇದೆ ಅಲ್ಲ ಈಗಲೂ.
ಯಾವ ಊರಣ್ಣ?
ಕುದ್ರಾಡು ಕುದ್ರಾಡು
ಕುದುರೆವಾಡ. ಇದೇ ಊರಾ?
ಅಲ್ಲ, ಕುದುರೆ ರಾಮದುರ್ಗ ಹತ್ರ ಕುದ್ರಾಡು.
ರಾಮದುರ್ಗದಿಂದ. ಇದು ಸೇವೆನಾ ನಿಮ್ಮದು? ಎಷ್ಟು ದಿನ ಆಯ್ತಣ್ಣ ಮಾಡಕ್ಕುಂತು?
ನಿನ್ನೆ ಮಧ್ಯಾಹ್ನ ಬಂದ್ವಿ ಹನ್ನೆರಡು ಗಂಟೆಗೆ.
ಹಾಂ,
ನಿನ್ನೆ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಕೊಡ್ತೇವೆ.
ನಿನ್ನೆ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ. ಇಲ್ಲಿಂದ ಬಂದ್ರಿ ಅಣ್ಣ?
ನಾವು ರಾಣೆಬೆನ್ನೂರು ಅಣ್ಣ.
ರಾಣಿಬೆನ್ನೂರು ಅಂದರೆ ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಆಯ್ತಣ್ಣ?
ಹಾಂ, ಇಲ್ಲಿಂದ ಒಂದು ಎಂಬತ್ತೊಂಬತ್ತು ಕಿಲೋಮೀಟ್ರ್ ಐತಣ್ಣ.
ತೊಂಬತ್ತು ಕಿಲೋಮೀಟ್ರ್. ಯಾವಾಗ ಬಿಟ್ಟಿದ್ರಣ್ಣ?
ನಾವು ಮಂಗಳವಾರ ಬುಧವಾರ ಬಿಟ್ಟೇವೆ.
ಹ್ಞೂ,
ಇವತ್ತಿಗೆ ನಾಳೆ ಮೂರು ದಿನ ಆಯಿತು.
ಮೂರು ದಿನ ಆಯಿತು.
ಹ್ಞೂ
ಅಂದರೆ ವರ್ಷ ವರ್ಷ ಬರ್ತೀರಾ ಹೆಂಗೆ?
ಹಾಂ, ವರ್ಷ ವರ್ಷ ಬರ್ತೀವಿ. ಈಗ ಮೂರನೇ ಮೂರನೇ ವರ್ಷ ಇದು.
ಎಷ್ಟು ವರ್ಷ ಆಯಿತು? ಮೂರನೇ ವರ್ಷ. ಅವರು ಅವ್ರು ಅವ್ರು ಯಾವ್ರವ್ರು?
ಅವರು ನಮ್ಮರೇ.
ಅವ್ರು ನಿಮ್ಮೂರವರೇ?
ಹಾಂ ಹಾಂ
ವಾ ವಾ, ರಾಣಿಬೆನ್ನೂರು ಅಂದ್ರೆ ಭಾಳ ಲಾಂಗ್ ಆಯ್ತಲ್ಲ ಅಣ್ಣ.
ಹಾಂ, ಹಾವೇರಿ ಡಿಸ್ಟ್ರಿಕ್,
ಹ್ಞೂ
ಹಾವೇರಿ ಡಿಸ್ಟ್ರಿಕ್ಕು, ರಾಣೆಬೆನ್ನೂರು ತಾಲೂಕು.
ಹಾಂ ಹಾಂ, ಹಾವೇರಿ ಡಿಸ್ಟಿಕ್, ರಾಣಿಬೆನ್ನೂರು ತಾಲೂಕು. ಅಂದರೆ ಮೂರು ವರ್ಷದಿಂದ ಬರಕ್ಕೆ ಕುಂತೀರಿ.
ಹಾಂ, ಮೂರು ವರ್ಷ.
ಹ್ಞೂ, ಪಾಪ ಎಲ್ಲ ಕಾಲೆಲ್ಲ ಇದಾಗ್ಬಿಟ್ಟವು.
ಕಾಲೆಲ್ಲ ಗುಳ್ಳೆದ್ದು ಒಡೆದು ಬಿಟ್ಟವು.
ಅಯ್ಯೋ ಅಯ್ಯೋ.
ಟ್ಯಾಬ್ಲೆಟ್ ತಗೊಂಡು ಬ್ಯಾಂಡೇಜ್ ಹಾಕೊಂಡು ಇವಾಗ ಬಿಚ್ಚೆ ಬ್ಯಾಂಡೇಜ್.
ಹಾಂ ಹಾಂ ಹಾಂ.
ಕೊಟ್ಟರೇಶ್ವರ ಸ್ವಾಮಿ ದೇವಸ್ಥಾನ, ಕೊಟ್ಟರೇಶ್ವರ ಸ್ವಾಮಿ ಬಸವೇಶ್ವರ ಗುರು ಬಸವೇಶ್ವರ ಸ್ವಾಮಿ ದೇವಸ್ಥಾನ ಕೊಟ್ಟೂರಲ್ಲಿ. ಇಲ್ಲಿ ನಮ್ಮದು ಪಕ್ಕದಾಗ ಹಳ್ಳಿ ಮಲ್ನಾಯಕನಹಳ್ಳಿ ಅಂತ.
ಮಲ್ಲ ಆಯ್ತು ನಾನು.
ಹ್ಞೂ ಪವಾಡ ಪುರುಷ ಆತ. ಭಕ್ತಾದಿಗಳು ಬರ್ತಾ ಇದ್ದಾರೆ ಬೇರೆ ಬೇರೆ ಕಡೆಯಿಂದ, ಒಂದು ನೂರು ಕಿಲೋಮೀಟ್ರ್ನಿಂದ ಬರ್ತಾರೆ. ಇದಕ್ಕೇನು ಭೇದ ಭಾವ ಇಲ್ಲ.
ನೀವು ಎಷ್ಟು ವರ್ಷದಿಂದ ನೋಡ್ತಿದ್ರಿ ಈ ಪಾದಯಾತ್ರೆನ?
ನಾನು ಪಾದಯಾತ್ರೆ ಈ ಕಡೆ ಭಾಗಕ್ಕೆ ಕಡಿಮೆ ಇತ್ತು ರೀ.
ಹಾಂ
ಈಗ ನಾಲ್ಕು ವರ್ಷದಿಂದ ಈ ಕಡೆ ಭಾಗ ಜಾಸ್ತಿ ಆಗೈತಿ.
ಹ್ಞೂ,
ಅಲ್ಲಿ ಆ ಕಡೆ ದಾವಣಗೆರೆ, ಹರಿಹರ, ಹುಬ್ಬಳ್ಳಿ, ಆ ಕಡೆ ಭಾಗದವ್ರು ಗದಗು ಪದಗು ಎಲ್ಲ ಆ ಕಡೆ ಜನ ಮೊದಲಿಂದ ಬರ್ತಾರೆ. ಈಗ ಒಂದು ಇಪ್ಪತ್ತೈದು ವರ್ಷದಿಂದ ಬರ್ತಾ ಇದ್ದಾರೆ, ಬರ್ತಾರೆ.
ಗದಗ ಸೈಡಿಂದನೂ ಬರ್ತಾರೆ ಪಾಪ.
ಮುಂಡ್ರಿಗಿ ಗದಗ
ಅಂದರೆ ಅವರು ತಯಾರಿ ಮಾಡ್ಕೊಂಡಿರ್ತಾರ ಮುಂಚೆನೆ?
ಹಿಂಗೇನು ತಯಾರೇನು ಎಲ್ಲ ಬರ್ತಾರೆ ಭಕ್ತಾದಿಗಳು. ಅಲ್ಲಿ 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 ಪ್ರಸಾದ ಕೊಡ್ತಾರೆ, ತಗೊಂಬರ್ತಾರೆ. ಒಂದು ವಾರ ಇರಲಿಕ್ಕೆ ಪ್ರಾರಂಭ ಆಕೈತಿ.
ಒಂದು ವಾರದ ಮುಂಚೆನೆ ತ ಇದು ತೇರಿನ ದಿವಸ ಬರ್ತಾರೆ. ಒಂದು ವಾರದ ಮುಂಚೆ ಬಿಟ್ರೆ ಇವಾಗ ಬರ್ತಾರೆ.
ಬರ್ತಾರೆ ಬರ್ತಾರೆ
ಅಂದ್ರೆ ವಾರಾನ್ಗಟ್ಲೆ ಅವ್ರು ಪಾದಯಾತ್ರೆನೇ ಮಾಡ್ತಾರೆ.
ಮಾಡ್ತಾರೆ. ಅಲ್ಲಲ್ಲಿ ಹಳ್ಳಿಗೊಳಗೆ ಪ್ರಸಾದ ಮಾಡ್ತಾರೆ.
ವ್ಯವಸ್ಥೆ ಉಳ್ಕೊಳಕ್ಕೆ ಮಾಡ್ತಾರೆ ಕೆಲವು ಭಕ್ತಾದಿಗಳು. ಉಳ್ಕೊಂಡು ಮತ್ತು ಪಾದಯಾತ್ರೆ ಒಂದು ವಾರದಿಂದ ಮಾಡ್ತಾರೆ
ಒಂದು ವಾರದಿಂದ. ಈಗ ನೀವು ಮಾಡ್ತಿದ್ರಿ ಇದು ಇದು ಬೆಳಗಿನ ಉಪಹಾರನ ಇವತ್ತು ಒಂದೇ ದಿನದ ಏನು ಎಷ್ಟು ದಿನ ಆಯ್ತು ಮಾಡಕ್ಕುಂತ?
ಮಾಡ್ತಾರೆ ಇಲ್ಲ, ಇವತ್ತೊಂದೇ ದಿವಸ.
ಇವತ್ತೊಂದೇ ದಿನ, ತೇರಿನ ದಿನ.
ಹ್ಞೂ, ಇವತ್ತು ತೇರಿನ ದಿವಸ, ತೇರಿನ ದಿವಸ.
ಅಂದರೆ ನಿಮ್ಗೆ ಎರಡು ದಿನ ಮುಂಚೆ ಯಾರು ಪಾದಯಾತ್ರೆಗಳು ಬರಲ್ಲ ಈಗ?
ಇಲ್ಲ ಇಲ್ಲ, ಇವತ್ತು ಇವತ್ತು ಹೌದು.
ಹಾಂ, ಇವತ್ತು ಎಂಡ್ ಡೇ ಅನ್ನೋ ಎಂಡ್ ಡೇ ಅನ್ನೋ ಸಲುವಾಗಿ ನೀವು ಮಾಡ್ತಿದ್ರಿ ಇಲ್ಲಿ ಪಕ್ಕದ ಹಳ್ಳಿ ಆಗಿ.
ಹ್ಞೂ, ಈಗ ಇಲ್ಲಿ ಆರು ಗಂಟೆಗೆ ಪ್ರಾರಂಭ ಆಕೈತೆ. ಈ ಕಡೆಯಿಂದ ಬರೋ ಜನ ನಾಲ್ಕು ಗಂಟೆಯಿಂದನೇ ಬರ್ತಾರೆ.
ಹಾಂ ಹ್ಞೂ
ನಾವು ಆರು ಗಂಟೆಗೆ ಪ್ರಾರಂಭ ಮಾಡಿದ್ವಿ ಪ್ರಸಾದಕ್ಕೆ, ಬಂದ್ಬಿಡ್ತಾರೆ.
ನಾಲ್ಕು ಗಂಟೆಗೇನೆ ಬಂದ್ಬಿಡುತ್ತೆ. ನೀವು ಇವಾಗ ಸುಮಾರು ಏಳು ಏಳು ಎಂಟು ಗಂಟೆ ಆಗೈತೆ, ಆಗಲೇ ರೆಡಿ ಆಗ್ಬಿಡುತ್ತೆ.
ಹ್ಞೂ, ರೆಡಿ ಆಗಿದೆ.
ಹ್ಞೂ ಎಲ್ಲ ವ್ಯವಸ್ಥೆ ಚೆನ್ನಾಗಿದೆ ರೀ ನಿಮ್ಮದು. ಅದನ್ನು ನೋಡಿ ಸ್ವಲ್ಪ ಮಾತಾಡ್ಸೋಣ ಅಂತ ಬಂದೆ. ತಮ್ಮ ಹೆಸರು ಹೇಳಿಲ್ಲ.
ಪಂಪಣ್ಣ ಅಂತ ನಾನು ಎಕ್ಸ್ ಜಿಲ್ಲಾ ಪಂಚಾಯತಿ ಮೆಂಬರು, ತಾಲೂಕು ಪಂಚಾಯತಿ ಮೆಂಬರು,
ಹಾಂ ಹಾಂ ಹೌದಾ?
ಎಲ್ಲ ಹುದ್ದೆದಾಗ ಅದೇನೆ. ಎಮ್ ಎಲ್ ಎ ಅಂದ್ರೆ ಸಿಗಲಿಲ್ಲ.